ಸತತ ಮೂರನೇ ಬಾರಿಗೆ ಬಾಗಲಗುಂಟೆ ವಾರ್ಡ್ ಜೆಡಿಎಸ್ ಅಧ್ಯಕ್ಷರಾಗಿ ಕೆ.ಹನುಮಂತರಾಯಪ್ಪ ಆಯ್ಕೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡಿನ ಕ್ರಿಸ್ಟಲ್ ಪಾರ್ಟಿ ಹಾಲ್ನಲ್ಲಿ ನಡೆದ ಜೆಡಿಎಸ್ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಬಾಗಲಗುಂಟೆ ವಾರ್ಡಿನ ಜೆಡಿಎಸ್ ಅಧ್ಯಕ್ಷರಾಗಿ ಸತತವಾಗಿ ಮೂರನೇ ಬಾರಿಗೆ ಕೆ.ಹನುಮಂತರಾಯಪ್ಪನವರನ್ನ ನೇಮಕ ಮಾಡಿ ಕರ್ತವ್ಯ ಪತ್ರವನ್ನು ವಿತರಿಸಲಾಯಿತು. ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಅಂದಾನಪ್ಪನವರು ಮತ್ತು ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಎಂ ಮುನಿಸ್ವಾಮಿರವರು ಹಾಗೂ ಜೆಡಿಎಸ್ ಕಾರ್ಯಾಧ್ಯಕ್ಷರಾದ ಎಂ ಮುನೇಗೌಡರು ಹಾಗೂ ಪ್ರಧಾನ ಕಾರ್ಯದರ್ಶಿ ಜಯಣ್ಣ ಸೇರಿದಂತೆ ಹಲವು ಮುಖಂಡರು ಹಾಗೂ ಜೆಡಿಎಸ್ ಕಾರ್ಯಕರ್ತರ ಸಮ್ಮುಖದಲ್ಲಿ ಬಾಗಲಗುಂಟೆ ವಾರ್ಡ್ನ ಜೆಡಿಎಸ್ ಅಧ್ಯಕ್ಷರಾಗಿ ಕೆ.ಹನುಮಂತರಾಯಪ್ಪನವರನ್ನ ನೇಮಿಸಿ ಅವರಿಗೆ ನೇಮಕ ಪತ್ರವನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಗುರುಪ್ರಸಾದ್, ಶ್ರೀನಿವಾಸ್, ರಂಗನಾಥ್, ರಮೇಶ್, ನಟರಾಜು, ಹರಿಕುಮಾರ್, ಯೋಗೇಶ್ ಸೇರಿದಂತೆ ಹಲವು ಜೆಡಿಎಸ್ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೂ ಸಹ ಪದಾಧಿಕಾರಿಗಳಾಗಿ ನೇಮಿಸಿ ಕರ್ತವ್ಯ ಪತ್ರವನ್ನು ವಿತರಿಸಲಾಯಿತು. ಇದೇ ವೇಳೆ ಕೆ.ಹನುಮಂತರಾಯಪ್ಪನವರು ಮಾತನಾಡಿ, ಬಾಗಲಗುಂಟೆ ವಾರ್ಡ್ ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ಆಯ್ಕೆ ಮಾಡಿದ ಪಕ್ಷದ ವರಿಷ್ಠರಿಗೆ ಧನ್ಯವಾದ ವ್ಯಕ್ತಪಡಿಸಿದರು. ಇದೇ ಸಮಯದಲ್ಲಿ ಕೆ.ಹನುಮಂತರಾಯಪ್ಪನವರ ಬೆಂಬಲಿಗರು ಮತ್ತು ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಕೆ.ಹನುಮಂತರಾಯಪ್ಪನವರಿಗೆ ಬೃಹತ್ ಹಾರ ಹಾಕುವ ಮೂಲಕ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಲವು ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಮತ್ತು ಮಹಿಳಾ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನು ಮೂರನೇ ಬಾರಿ ಆಯ್ಕೆ ಆಗಿದ್ದೀನಿ. ನಾನು ಪ್ರಾಮಾಣಿಕವಾಗಿ ನಮ್ಮ ಬಾಗಲಗುಂಟೆ ವಾರ್ಡ್ಗೆ ಸತತವಾಗಿ ಎಲ್ಲರ ಸಮ್ಮುಖದಲ್ಲಿ, ಎಲ್ಲ ಮುಖಂಡರ ಜೊತೆಯಲ್ಲಿ ಹಾಗೂ ಮಹಿಳಾ ಮುಖಂಡರ ಜೊತೆಯಲ್ಲಿ ನಾನು ಈ ಸೇರ್ಕೊಂಡು ಈ ಭಾಗದ ಬಾಗಲಗುಂಟೆ ವಾರ್ಡಿನ ಎಲ್ಲ ಮುಖಂಡರ ಜೊತೆಯಲ್ಲೂ ಸೇರ್ಕೊಂಡು ಕೆಲಸ ಮಾಡ್ತೀನಿ. ಆ ಕೆಲಸದ ಪರವಾಗಿ ಎಲ್ಲರನ್ನೂ, ಯಾರನ್ನೂ ಜೊತೆ ಇಲ್ದಂಗೆ ಎಲ್ಲರನ್ನೂ ಜೊತೆ ಕರ್ಕೊಂಡು ನಾನು ಸಂಘಟನೆ ಮಾಡ್ತೀನಿ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಈ ಸಂದರ್ಭದೊಳಗೆ ನಾನು ನನ್ನ ಮೂರನೇ ಬಾರಿಗೂ ನಾನು ಸ್ವಯಂ ಇದರೊಳಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಈ ಸುಮಾರು ಶಾಸಕರು ಬಂದರು, ಶಾಸಕರು 5 ವರ್ಷ ಅವರು ಕೆಲಸ ಮುಗಿಸ್ಕೊಂಡ್ರು ಹೋದರು. ಆದರೆ ಯಾರೇ ಬರಲಿ, ನಮ್ಮ ಹೈಕಮಾಂಡ್ ದೇವೇಗೌಡರು, ಕುಮಾರಸ್ವಾಮಿ ಅವರು ಏನು ಹೇಳ್ತಾರೋ ಅದ್ರ ಪರವಾಗಿ ಈ ಕ್ಷೇತ್ರದೊಳಗೆ ಯಾರೇ ಬಂದು ನಿಂತ್ಕೊಂಡ್ರು ನಾವು ಗೆಲ್ಸ್ಕೊಂಬರೋಂಥದ್ದು ಗ್ಯಾರಂಟಿ. ನಾವು ಏನನ್ನಂದರೆ ನಮ್ಮ ಈಗ ನಮ್ಮ ಇದರೊಳಗೆ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಇವ್ರನ್ನ ಕೊಟ್ಟಿದ್ದಾರೆ. ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ನಟರಾಜ್ ಅವ್ರನ್ನ ಹಾಗೂ ಶ್ರೀನಿವಾಸ್ ಅವ್ರನ್ನ ನಮ್ಮ ಎಸ್ ಇದರೊಳಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರಾಗಿ. ಹಾಗೂ ಎಲ್ಲ ಮಹಿಳಾ ಮುಖಂಡರು ಶಶಿಕಲಾ ಅನ್ನೋರಿಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾವೆಲ್ಲನೂ ಸೇರಿಕೊಂಡು ನಮ್ಮ ಗುರುಪ್ರಸಾದೇ ಆಗಲಿ, ಬಾಗಲಗುಂಟೆ ವಾರ್ಡೊಳಗೆ ಎಲ್ಲರ ಮುಖಂಡರ ಜೊತೆ ಸೇರ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಈ ಒಂದು ಜಾತ್ಯತೀತ ಜನತಾದಳ ಪಕ್ಷ ಇನ್ನೂ ಸದೃಢವಾಗಿ ಹೋಗಬೇಕು. ಇವತ್ತೇನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಕುಮಾರಣ್ಣವರು ಬೃಹತ್ ಕೈಗಾರಿಕಾ ಮಂತ್ರಿಯಾಗಿರ್ತಾರೆ. ಇಡೀ ದೇಶಕ್ಕೆ ಸೇವೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರು NDA ಒಕ್ಕೂಟದಲ್ಲಿ ಬಿಟ್ಟಿರ್ತಾರೆ. ಅವರ ಜೊತೆಗೂಡಿ ನಾವು ಸಹಿತ ದಾಸರಳ್ಳಿ ಕ್ಷೇತ್ರದಲ್ಲಿ ಏನಿಲ್ಲಿ ಕೈಗಾರಿಕೆಗಳು ಜಾಸ್ತಿ ಇರೋದ್ರಿಂದ, ಇಲ್ಲಿ ಪೀಣ್ಯ ಇಂಡಿಯಾ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಇದೆ, ಕಾಶಿಯಾದವರಿದ್ದಾರೆ, ಎಲ್ಲರೂ ನಮ್ಮ ಜೊತೆ ಇರೋದ್ರಿಂದ ಸದೃಢವಾಗಿ ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ಸದಸ್ಯತ್ವ ಅಭಿಯಾನವನ್ನು ಮುಂದಿನ ತಿಂಗಳು 23ನೇ ತಾರೀಕು ಫೆಬ್ರವರಿ ನಮಗೆ ನಮ್ಮ ಸನ್ಮಾನ್ಯ ಶ್ರೀ HD Kumaraswamy ಅವರು ತಾರೀಕನ್ನು ನೀಡಿದ್ದು, 23ನೇ ತಾರೀಕು ಸದಸ್ಯತ್ವ ಅಭಿಯಾನ ಶುರು ಮಾಡ್ತಾಯಿದ್ದೀವಿ. ಅದಕ್ಕೆ ಮುನ್ನುಡಿಯಾಗಿ ಈ ಎಲ್ಲ ವಾರ್ಡ್ಗಳ ಸಭೆಗಳು ನಡೀತಿದ್ದಾವೆ. ನಾನು ಸಹಿತ ಕಾರ್ಮಿಕ ವಿಭಾಗದ ಅಧ್ಯಕ್ಷನಾಗಿ ಇವತ್ತು ನೇಮಕಗೊಂಡಿರ್ತೀನಿ. ಹೆಚ್ಚು ಕಾರ್ಮಿಕರನ್ನ ಸೇರಿಸಿ, ಯಾಕಂದರೆ ದಾಸರಳ್ಳಿ ಅಂದರೆ ಕಾರ್ಮಿಕರ ಬೀಡು, ಆ ಕಾರ್ಮಿಕರನ್ನೆಲ್ಲ ಒಗ್ಗೂಡಿಸಿ ಮುಂದಿನ ದಿನಗಳಲ್ಲಿ ಜಾತ್ಯತೀತ ಜನತಾದಳದಲ್ಲಿ ನಮ್ಮ ಶಾಸಕರೇನು ಕಳೆದ ಬಾರಿ ಸೋಲ್ತಿರ್ತಾರೆ, ನಮಗೆ ಶಾಸಕರನ್ನು ತರೋದೇನು ಕಷ್ಟ ಇಲ್ಲ. ಜಾತ್ಯತೀತ ಜನತಾದಳದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನೂ ಇಲ್ಲಿ ಶಾಸಕನೇ ಆಗಿರೋದ್ರಿಂದ ಮುಂದಿನ 28ರಲ್ಲಿ NDA ಒಕ್ಕೂಟದಲ್ಲಿ ನಾವು ಶಾಸಕರಾಗ್ತೀವಿ ಅನ್ನೋ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.